Friends, welcome back to my channel Diya creations. ನಾನಿವತ್ತು ನಿಮಗೆ ಈ ಸ್ಯಾರಿಗೆ ಕುಚ್ಚಾಕಿ ತೋರಿಸ್ತಿದ್ದೀನಿ. ಸಿಂಗಲ್ ಸ್ಟೆಪ್ಪಲ್ಲಿ ಸಿಂಪಲ್ಲಾಗಿ ಹಾಕೋದನ್ನ ಹೇಳ್ಕೊಡ್ತಿದ್ದೀನಿ. ಬೀಡ್ ಕೂಡ ಯೂಸ್ ಮಾಡ್ತಿದ್ದೀನಿ, 2 ಟೈಪ್ ಬೀಡನ್ನ ಯೂಸ್ ಮಾಡ್ತಿದ್ದೀನಿ ನೋಡಿ. ಈ ಥರ ಸ್ಮಾಲ್ ಬೀಡ್, ಈ ಥರ ಬಾಕ್ಸ್ ಸ್ವಲ್ಪ ಡಿಫ್ರೆಂಟಾಗಿರೋ ಲೆಂತಿ ಬೀಡನ್ನ ತೊಗೊಂಡು ಎಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 10 ನಂಬರ್ ನೀಡಲ್ ತೊಗೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಇದು ದಾರ ಜಿಗ್ಜಾಗ್ ಮಾಡಿಲ್ಲ, ದಾರ ಹೊಲಿತಾರಲ್ಲ ಹೊಲಿಗೆ ಆ ಥರ. ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ದು ಯಾವುದಕ್ಕೋಸ್ಕರ ಅಂದರೆ, ನನ್ನ ವೀಡಿಯೋಸ್ಗಳನ್ನ ನೋಡ್ತಿದ್ದೀರಾ ಎಲ್ಲರೂ, ಆದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದೆ. ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಯಾವುದೋ ಒಂದೊಂದು ವೀಡಿಯೋ ಅಷ್ಟೇ ನಿಮಗೆ ತಲುಪುತ್ತೆ, ಎಲ್ಲ ವೀಡಿಯೋಸ್ ನಿಮಗೆ ಬರೋದಿಲ್ಲ ನಾನು ಹಾಕೋ. ಅದಕ್ಕೋಸ್ಕರ ಒಂದು ಬೀಡನ್ನ ಆ್ಯಡ್ ಮಾಡಿದೆ. ಈಗ ಮತ್ತೆ ಸಿಂಗಲ್ ಕ್ರೋಶಗಳನ್ನ ಮಾಡ್ತಾ ಹೋಗೋಣ. ಈ ಸೈಡ್ 5 ಸಿಂಗಲ್ ಕ್ರೋಶ ಆದಮೇಲೆ ಒಂದು ಬೀಡ್ ಆ್ಯಡ್ ಮಾಡಿದೆ. ಮತ್ತು ಈ ಸೈಡ್ 5 ಸಿಂಗಲ್ ಕ್ರೋಶಗಳನ್ನ ಮಾಡೋಣ. ಆದಮೇಲೆ ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಸಿಂಗಲ್ ಕ್ರೋಶ ಇರುತ್ತಲ್ಲ, ಅಲ್ಲಿಗೆ ಲಾಕ್ ಮಾಡೋಣ. ತುಂಬ ಟೈಮ್ ಏನು ಹಿಡಿಯಲ್ಲ, ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಷ್ಟರಲ್ಲಿ ಮುಗ್ದೇ ಹೋಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಈಗ ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಬಂದಿದೆ ಅಂತ. ನೋಡಿ, ಫುಲ್ ಇದೇ ಥರ ಬರುತ್ತೆ. ಇದೊಂದು ಸ್ವಲ್ಪ ಡಿಫ್ರೆಂಟ್ ಇದೇ ಥರ ಬರಬೇಕು ಎಲ್ಲವೂ, ಆ ಥರ ಹಾಕ್ಕೊಳ್ಳಿ.
ಇಷ್ಟು ಕಂಪ್ಲೀಟ್ ಆಗಿದೆ. ಇದಕ್ಕೆ ನಾನು ಕುಚ್ಚು ಕಟ್ಟಿ ತೋರಿಸ್ತೀನಿ. ಎಷ್ಟು ಸಿಂಪಲ್ಲಾಗಿ ಚೆನ್ನಾಗಿ ಬಂದಿದೆ ಅಲ್ವಾ. ಸ್ವಲ್ಪ ಸ್ವಲ್ಪ ಗ್ರ್ಯಾಂಡ್ ಟೈಪು ಕೂಡ ಕಾಣುತ್ತೆ ಬೀಡ್ ಹಾಕಿರೋದಕ್ಕೆ. ಓಕೆ, ಇದಕ್ಕೆ ಕುಚ್ಚು ಕಟ್ಟಿ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ಇದೀಗ ಕಂಪ್ಲೀಟ್ ಆಗಿದೆ. ಕಂಪ್ಲೀಟಾಗಿ ಈ ಥರ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಸಿಂಪಲ್ಲಾಗಿ. ನೀವು ಕೂಡ ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ಹೇಳಿ ನನಗೆ. Okay, thank you guys, bye. Next ವೀಡಿಯೋದಲ್ಲಿ ಸಿಗೋಣ.